ಭಾರತೀಯ ಸಂಸ್ಕೃತಿಯಲ್ಲಿ ಹೊಸ್ತಿಲ ಪೂಜೆ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಸಾಂಪ್ರದಾಯಬದ್ಧವಾಗಿ ಹೊಸ್ತಿಲು ಪೂಜೆ ಹೇಗೆ ಮಾಡೋದು ಅನ್ನೋದು ಕೂಡ ಕೆಲವರಿಗೆ ಗೊತ್ತಿರಲ್ಲ, ಹಾಗೆ ಕೆಲವರಿಗೆ ಗೊತ್ತಿರುತ್ತೆ. ಅದು ಹೇಗೆ ಮಾಡೋದು ಅಂತ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಂಪೂರ್ಣವಾಗಿ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸಾಂಪ್ರದಾಯಬದ್ಧವಾಗಿ ಹೊಸ್ತಿಲು ಪೂಜೆ ಅಂದರೆ ಹೇಗಿರುತ್ತೆ? ಮನೆಯ ಗೃಹಿಣಿ ಬೆಳಗ್ಗೆ ಎದ್ದ ಕೂಡಲೇ ಎರಡು ಹಸ್ತಗಳನ್ನು ಉಜ್ಜಿ ಅಂಗೈ ಮಧ್ಯೆ ನೋಡ್ತಾ ದೇವರನ್ನು ನೆನಿಬೇಕು. ನಂತರ ದೇವ್ರ ಮನೆಯ ಲೈಟ್ ಹಾಕಿ ದೇವ್ರ ಫೋಟೋ ನೋಡಿಕೊಂಡು ಆ ನಂತರ ಬಾಗಿಲನ್ನು ಗುಡಿಸಿ ಸ್ವಚ್ಛ ಮಾಡಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಡಬೇಕು. ಇದೆಲ್ಲ ನಾವು ಮಾಡೇ ಮಾಡ್ತೀವಿ. ಆದರೆ ಸಂಪ್ರದಾಯವಾಗಿ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಬಡವ, ಶ್ರೀಮಂತ, ವಿಲ್ಲ, ಅಪಾರ್ಟ್ಮೆಂಟು ಎಲ್ಲೇ ಇರಲಿ ಅವ್ರ ಮನೇಲಿ ಬಾಗಿಲು ಇದ್ದೇ ಇರುತ್ತೆ, ಹಾಗೆ ಹೊಸ್ತಿಲು ಕೂಡ ಇದ್ದೇ ಇರುತ್ತೆ. ಹೊಸ್ತಿಲು ಇಲ್ಲದೆ ಇರೋವಂಥದ್ದು ವಾಸ್ತು ಪ್ರಕಾರ ಮನೆಯೇ ಅಲ್ಲ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಆ ಹೊಸ್ತಿಲಲ್ಲಿ daridra lakshmi ಹಾಗೆ ಭಾಗ್ಯಲಕ್ಷ್ಮಿ ಹೇಗಿರ್ತಾರೆ ಅಂತ ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Welcome back to my geethajvlogs channel. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಾನು ನಿಮ್ಮ ಸಂಗೀತ. ಸಾಮಾನ್ಯವಾಗಿ ಹೊಸ್ತಿಲು ಪೂಜೆ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಸಂಪ್ರದಾಯಬದ್ಧವಾಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಆ ಹೊಸ್ತಿಲಲ್ಲಿ daridra lakshmi ಹಾಗೆ ಭಾಗ್ಯಲಕ್ಷ್ಮಿ ಹೇಗಿರ್ತಾರೆ ಅಂದರೆ, ಅವರಿಬ್ಬರು ಪರಸ್ಪರ ಈ ಹೊಸ್ತಿಲ ಮೇಲೆ ಕೂತಿರ್ತಾರಂತೆ. ಆ ಕಡೆ ಒಂದು ಈ ಕಡೆ ಒಂದು ಕಾಲು ಹಾಕೊಂಡು ಭಾಗ್ಯಲಕ್ಷ್ಮಿ ಕೂತ್ಕೊಂಡು ಅವರ ಕತ್ತನ್ನು ಯಾವಾಗಲೂ ತಿರುಗಿಸ್ತಾ ಇರ್ತಾರಂತೆ. ಆ ಕಡೆ ಈ ಕಡೆ ತಿರುಗಿಸ್ತಾ ಇರ್ತಾರಂತೆ. ಅಂದರೆ ಮನೆ ಒಳಗಡೆ ಹೋಗ್ಲೋ ಬೇಡವೋ ಅಂತ ನೋಡ್ತಾ ಇರ್ತಾರಂತೆ. ಅದೇ ರೀತಿ daridra lakshmi ಸಹ ಭಾಗ್ಯಲಕ್ಷ್ಮಿಯ ಎದುರುಗಡೆ ಕೂತು ಯಾವಾಗಲೂ ಮನೆ ಒಳಗೆ ಜಾಸ್ತಿ ನೋಡ್ತಾನೆ ಇರ್ತಾರಂತೆ. ನಾನು ಯಾವಾಗ ಒಳಗಡೆ ಹೋಗೋಕೆ ಅವಕಾಶ ಬರುತ್ತೆ ಅಂತ ಕಾಯ್ತಾ ಇರ್ತಾಳಂತೆ. ಈ ಮನೆಯಲ್ಲಿ ಏನೇನು ಮಾಡಬಾರ್ದು ಮಾಡ್ತಾರೋ ಆವಾಗ ನಾನು ಒಳಗಡೆ ಹೋಗೋಣ ಅಂತ ಯಾವಾಗಲೂ ಒಂದೇ ಕಣ್ಣಲ್ಲಿ ಕಾಯ್ತಾ ಇರ್ತಾರಂತೆ. ಆದ್ದರಿಂದ daridra lakshmi ಹಾಗಾಗಿ ಮನೆಯಲ್ಲಿ daridra lakshmi ಬರದೆ ಭಾಗ್ಯಲಕ್ಷ್ಮಿನ ಉಳಿಸ್ಕೊಳ್ಳೋಕ್ಕೆ ಈ ಹೊಸ್ತಿಲ ಪೂಜೆ ಕೂಡ ಒಂದಾಗಿರುತ್ತೆ. ಆ ಮನೆಯಲ್ಲಿ ವಾಸ್ತು ಲಕ್ಷಣಗಳ ಅಭಿವೃದ್ಧಿ ಆಗಬೇಕು ಅಂದರೆ, ಸುಖ, ಸಮೃದ್ಧಿ, ಅದೃಷ್ಟ, ಐಶ್ವರ್ಯ ಸಿಗ್ ಸಿಗಬೇಕು ಅಂತ ಅಂದರೆ ಈ ರೀತಿಯ ಹೊಸ್ತಿಲು ಪೂಜೆನ ನೀವು ಮಾಡ್ಕೊಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ ಅರಿಶಿನ, ಕುಂಕುಮ, ಹೂವು ಹಾಗೆ ಎಲ್ಲನೂ ತಗೊಂಡಿರುವಂಥ ತಟ್ಟೆಯಲ್ಲಿ ಒಂದು ಉದ್ಧರಣೆ ಅಥವಾ ಆ ಒಂದು ಕಳಶದಲ್ಲಿ ನೀರನ್ನು ತೊಗೊಬೇಕಾಗುತ್ತೆ. ಹಾಗೆ ನೀರನ್ನು ತಗೊಂಡು ಹಸ್ತಪೂರ್ಣವಾಗಿ ಅಂದರೆ ನಿಮ್ಮ ಪೂರ್ಣ ಹಸ್ತದಿಂದ ಹೊಸ್ತಿಲ ಮಧ್ಯೆ ನೀರು ಹಾಕ್ಕೊಂಡು ಬಲಕ್ಕೆ ಬಂದು ನಂತರ ಎಡಕ್ಕೆ ಬಂದು ಒರೆಸ್ಬೇಕಾಗುತ್ತೆ. ನಂತರ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ಅರಿಶಿನ ಕುಂಕುಮ ಮೂರು ಕಡೆನೂ ಹಾಕಬೇಕಾಗುತ್ತೆ. ಕೆಲವರು ಹೊಸ್ತಿಲ ಕೆಳಗೆ ರಂಗೋಲಿ ಹಾಕ್ತಾರೆ, ಇನ್ನು ಕೆಲವರು ಹೊಸ್ತಿಲ ಮೇಲೆ ಕೂಡ ರಂಗೋಲಿ ಹಾಕ್ತಾರೆ. ಈ ಎರಡೂ ಕೂಡ ಒಳ್ಳೆಯದು.
ಹೂವು ಇಟ್ಟು, ಆಮೇಲೆ ಹೂವು ಇಲ್ಲ ಅಂದರೂ ಕೂಡ ಹಾಗೆ ಮಾಡ್ಬೋದು, ಏನೂ ಆಗೋದಿಲ್ಲ. ಹೂವು ಇಟ್ಬಿಟ್ಟು ನೀರು ತುಂಬಿರುವಂಥ ಕಳಶನ ಅಥವಾ ಪಂಚಪತ್ರೆಯನ್ನು ಹೊಸ್ತಿಲ ಮ ಹೊಸ್ತಿಲ ಮೇಲೆ ಮಧ್ಯ ಇಟ್ಟು ಎರಡೂ ಕೈಗಳನ್ನು ಕಿವಿಗೆ ಮುಟ್ಟಿ ನಂತರ ಬಗ್ಗಿ ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕು. ಆ ನೀರನ್ನು ಒಳಗೆ ತಗೊಂಡು ಬರಬೇಕು. ಆಗ ದರಿದ್ರವೆಲ್ಲ ಹೋಗಿ ಆಚೆ ಹೋಗಿ ಭಾಗ್ಯಲಕ್ಷ್ಮಿ ಒಳಗೆ ಬರ್ತಾರೆ ಅಂತ. ಆಗ ನೀವು ಏನು ಎದ್ದು ಸ್ನಾನ ಮಾಡಿಕೊಂಡೆ ಸ್ನಾನ ಮಾಡ್ತೀನಿ ಹೇಗಪ್ಪ ಹೊಸ್ಲು ಪೂಜೆ ಮಾಡೋದು ಅಂತ ಏನೂ ಇಲ್ಲ. ಇದಕ್ಕೆ ಮೈಲಿಗೆ ಅನ್ನೋದು ಏನೂ ಆಗೋದಿಲ್ಲ. ಹಾಗೆ ಗೃಹಿಣಿಯಾದವರಿಗೆ ಮೈಲಿಗೆ ಬರೋದಿಲ್ಲ. ಗೃಹಸ್ಥಾಶ್ರಮದ ಧರ್ಮವನ್ನು ಅನುಸ್ತಾ ಅನುಸರಿಸ್ತಾ ಇರ್ತಾರೆ. ಹಾಗಾಗಿ ಮೈಲಿಗೆ ಆಗೋದಿಲ್ಲ. ಮುಖ, ಕೈಕಾಲು, ಹಲ್ಲುಜ್ಜಿ ಸ್ವಚ್ಛವಾಗಿ ಬಂದು ಈ ಹೊಸ್ತಿಲು ಪೂಜೆನ ಮಾಡ್ಕೊಬಹುದು. ಹೊಸ್ತಿಲಿಗೆ ಸಂಬಂಧಿಸಿದಂಥ ಕೆಲವು ನಿಯಮಗಳಿದೆ, ಅವು ಯಾವ್ಯಾವು ಅಂತ ನಾವು ತಿಳ್ಕೊಳ್ಳೋಣ. ಹೊಸ್ತಿಲ ಮೇಲೆ ಕಾಲಿಟ್ಟು ಬರಬಾರ್ದು. ಹಾಗೆ ಇದು ಬಹಳ ಕೆಟ್ಟದ್ದು ಕೂಡ, ಮನೆಯ ಅದೃಷ್ಟವನ್ನು ಆಚೆ ಹಾಕುತ್ತೆ. ಮನೆ ಮಂದಿ ಅಷ್ಟು ಜನ ಈ ರೀತಿ ತಪ್ಪನ್ನು ಯಾವತ್ತಿಗೂ ಮಾಡಬಾರ್ದು. ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿದ್ರು ಕೂಡ ಅಷ್ಟೇ ಹೊಸ್ತಿಲ ಮೇಲೆ ಕಾಲು ಹಾಕಿಸ್ಬಾರ್ದು. ಹಾಗೆ ದರಿದ್ರ ಲಕ್ಷ್ಮಿಯನ್ನು ಕರೆದ ಹಾಗೆ ಹೊಸ್ತಿಲ ಮೇಲೆ ಕಾಲು ಇಟ್ಟರೆ, ಆದರೆ ಅತಿಥಿಗಳಿಗೆ ಅನ್ವಯಿಸೋದಿಲ್ಲ. ಐದು ವರ್ಷದ ಒಳಗಿರುವಂಥ ಮಕ್ಕಳು ಕೂಡ ಏನಾದರೂ ಮಾಡಿದರೆ ಯಾವುದೇ ರೀತಿಯ ದೋಷ ಆಗೋದಿಲ್ಲ. ಹಾಗೆ ಯಾವುದೇ ಸಂದರ್ಭದಲ್ಲೂ ಯಾವುದೇ ವಸ್ತು ಅಥವಾ ವ್ಯವಹಾರವನ್ನು ಮಾಡುವಾಗ ಆಚೆ ಈಚೆ ನಿಂತು ಮಾಡಬಾರ್ದು. ಒಂದು ಅವರನ್ನು ಒಳಗೆ ಕರೆದು ಮಾಡಬೇಕು ಅಥವಾ ಅವರಿರುವಂಥ ಹೊರಗಡೆನೆ ಹೋಗಿ ನಾವು ವ್ಯವಹಾರವನ್ನು ಮಾಡಬೇಕಾಗುತ್ತೆ. ನೀವು ಆಚೆ ಈಚೆ ನಿಂತು ಮಾಡೋದ್ರಿಂದ ದರಿದ್ರ ಲಕ್ಷ್ಮಿ ಒಳಗೆ ಬರ್ತಾರೆ. ಹಾಗಾಗಿ ಅವರನ್ನ ಒಳಗೆ ಕರೆದು ವ್ಯವಹರಿಸೋದು ಉತ್ತಮ ಅಥವಾ ಹೊರ ಹೊರಗಡೆ ಹೋಗಿ ವ್ಯವಹರಿಸೋದು ಉತ್ತಮ ಆಗಿರುತ್ತೆ. ಮನೆಯ ಯಜಮಾನ ಒಳಗೆ ಬರುವಾಗ ತೇಗ್ ಬರಬಾರ್ದು ಅಥವಾ ಅಪಾನವಾಯು ಆಚೆ ಹೋಗಬಾರ್ದು. ಹೊಸ್ತಿಲು ದಾಟುವಾಗ ಈ ಥರ ಏನಾದರೂ ಆದರೆ ಮನೆಗೆ ಮಾಟ ಮಾಡಿಸಿದಷ್ಟು ಕೆಟ್ಟದು ಅಂತ ಹೇಳ್ತಾರೆ. ಹಾಗೆ ಹಾಗೇನಾದರೂ ಆದಾಗ ಹೊಸ್ತಿಲನ್ನು ಮತ್ತೆ ತೊಳೆದು ಪೂಜೆ ಮಾಡಿ ಕ್ಷಮೆ ಕೇಳೋದು ಉತ್ತಮವಾಗಿರುತ್ತೆ. ಹೊಸ್ತಿಲ ಬಳಿ ಚಪ್ಪಲಿಯನ್ನು ಬಿಡಬಾರ್ದು, ಹಾಗೆ ದಾಟೋದು ಕೂಡ ಮಾಡಬಾರ್ದು. ದರಿದ್ರ ಲಕ್ಷ್ಮಿಗೆ ಪ್ರಿಯವಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಈ ಥರದ ತಪ್ಪುಗಳನ್ನು ಮಾಡಬೇಡಿ. ಮಹಾಲಕ್ಷ್ಮಿ ಬೇಜಾರು ಮಾಡಿಕೊಂಡು ಆಮೇಲೆ ಆಚೆ ಹೋಗ್ತಾರೆ. ಅತಿಥಿಗಳೇನಾದರೂ ಬಂದಾಗಲೂ ಕೂಡ ಅವ್ರೇನಾದರೂ ಚಪ್ಪಲಿನ ಹೊಸ್ಲತ್ರ ಬಿಟ್ಟರೆ ಅದನ್ನು ದೂರ ಬಿಡೋಕೆ ಹೇಳಿ ಅಥವಾ ನೀವೇ ಸರಿಸ್ಬಿಡಿ. ಆ ಚಪ್ಪಲಿಯನ್ನು ಹೊರಗಡೆ ಬಿಡಬೇಕು. ಅದೇ ಚಪ್ಪಲಿಯನ್ನು ಮನೆ ಮನೆ ಒಳಗೆ ಹಾಕ್ಕೊಂಡು ಓಡಾಡೋದು ಅಥವಾ ಬಳಸೋದು ಮಾಡಬಾರ್ದು. ಹೊರಗಡೆಗೆ ಏನಾದರೂ ಬಳಸಿರುವಂಥ ಚಪ್ಪಲಿನ ಒಳಗಡೆ ಬಳಸಬಾರ್ದು. ಅಕಸ್ಮಾತ್ ನೀವು ಒಳಗಡೆ ಬಳಸಲೇಬೇಕು, ಚಪ್ಪಲಿ ಹಾಕ್ಕೊಂಡೇ ನಾವು ಓಡಾಡಬೇಕು, ಆಗಲೇ ಆಗೋದಿಲ್ಲ ಆರೋಗ್ಯ ಸಮಸ್ಯೆಯಿಂದ ಅಂತ ಅನ್ನೋದಾದರೆ ಹೊಸ ಚಪ್ಪಲಿನ ಬಳಸಬೇಕಾಗುತ್ತೆ. ಅದನ್ನು ಹೊರಗಡೆ ಬಳಸ್ ಬಳಸಬಾರ್ದು. ಹಾಗೆ ಹಬ್ಬಗಳಲ್ಲಿ ಬಾಗಿಲ ದ್ವಾರ ಬಾಗಿಲಿಗೆ ಹೂವಿನ ಅಲಂಕಾರ ತೋರಣ ಕಟ್ಟೆ ಕಟ್ತೀವಿ. ಹಾಗೆ ದೃಷ್ಟಿದೋಷಕ್ಕೆ ಕೂಡ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ ಈ ರೀತಿಯ ದೃಷ್ಟಿ ಇದನ್ನು ಕಟ್ಟೋದು ಕೂಡ ತುಂಬ ಒಳ್ಳೆಯದು. ಹಾಗೂ ಹೊಸ್ಲು ಪೂಜೆಯನ್ನು ಮನೆಯ ಒಳಗಡೆ ನಿಂತು ಹೊರಭಾಗಕ್ಕೆ ಪೂಜೆನ ಮಾಡಬೇಕು.
ಗಂಗೆಯನ್ನು ನೈ ಗಂಗೆಯೇ ನೈವೇದ್ಯ ಆಗಿರುತ್ತೆ, ಹಾಗೆ ಗಂಗೆಯೇ ಆಶೀರ್ವಾದ ಆಗಿರುತ್ತೆ. ಹೂವಿಲ್ಲ ಅಂದರೂ ಕೂಡ ನೀವು ಅಕ್ಷತೆಯನ್ನು ಹಾಕಿ ಪೂಜೆ ಮಾಡ್ಕೊಬೋದು ಹೊಸ್ಲು ಪೂಜೆನ. ಈ ಪೂಜೆನ ಒಳಗಡೆಯಿಂದ ನಿನ್ ಮನೆಯ ಒಳಗಡೆ ನಿಂತು ಹೊರಗಡೆ ಭಾಗಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಹಾಗೆ ಮೂರು ಸಲ ಹೊಸ್ಲನ್ನ ನಮಸ್ಕಾರ ಮಾಡ್ಕೊಬೇಕಾಗುತ್ತೆ. ಬಗ್ಗಿ ಕಿವಿ ಹತ್ರ ಹಿಂಗೆ ಇಟ್ಕೊಂಡು ಮೂರು ಸಲ ನಮಸ್ಕಾರ ಮಾಡ್ಕೊಬೇಕಾಗುತ್ತೆ. ನಮಸ್ಕಾರ ಮಾಡ್ಕೊಂಡು ಆ ನೀರನ್ನು ಒಳಗಡೆ ತೊಗೊಂಡೋಗ್ಬೇಕು. ಕಳಶ ಏನಿಟ್ಟಿರ್ತೀವಿ ಹೊಸ್ಲು ಮೇಲೆ ಅದನ್ನು ಒಳಗೆ ತೊಗೊಂಡೋಗ್ಬೇಕು. ಇಷ್ಟು ಮಾಡಿಕೊಂಡು ಇಷ್ಟನ್ನು ಡೈಲಿ ನೀವು ದಿನನಿತ್ಯ ಮಾಡ್ಕೊಂಬರೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಹಾಗೆ ಮಹಾಲಕ್ಷ್ಮಿ ಯಾವತ್ತೂ ಮನೆಯಿಂದ ಮನೆಯನ್ನು ಬಿಟ್ಟು ಹೋಗೋದಿಲ್ಲ, ಸ್ಥಿರವಾಗಿ ನೆಲೆಸಿರ್ತಾರೆ. ಹಾಗೆ ನಿಮಗೆ ಹೆಚ್ಚು ಅಭಿವೃದ್ಧಿ, ಐಶ್ವರ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಡ್ತಾರೆ. ಇದು ಇಷ್ಟು ಇವತ್ತಿನ ವಸ್ತು ಹೇಗೆ ಸಂಪ್ರದಾಯಬದ್ಧವಾಗಿ ಹೊಸ್ತಿಲು ಪೂಜೆಯನ್ನು ಮಾಡೋದು ಅದನ್ನ ಅದ್ರ ಬಗ್ಗೆ ಮಾಹಿತಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿಯ ಹೊಸದಾಗಿ ವಿಡಿಯೋ ಮಾಡೋದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching.